ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಜಸ್ಟ್ ಒಂದೇ ಕ್ಲಿಕ್ನಲ್ಲಿ ನೀವು ಈ ರೀತಿ ಇರೋ ಫೋಟೋವನ್ನು ನೀವು ಈ ರೀತಿ ನೀವು ಮಾಡ್ಕೋಬಹುದು ಸ್ನೇಹಿತರೆ. ಜಸ್ಟ್ ನಿಮಗೆ ಯಾವುದೇ ರೀತಿ ನಿಮಗೆ Software ಬೇಕಾಗಿಲ್ಲ, ಯಾವುದೇ ರೀತಿ ನಿಮಗೆ ಎಡಿಟಿಂಗ್ ಸ್ಕಿಲ್ ಬೇಕಾಗಿಲ್ಲ. ಜಸ್ಟ್ ನೀವು ಈ ಒಂದು ಫೋಟೋವನ್ನು ನೀವು ಕಲರ್ಫುಲ್ ಆಗಿ, ಹೊಸದಾಗಿ, ಹಾಗೆ ನಿಮಗೆ ಸುಂದರವಾಗಿ ನೀವು ಈ ರೀತಿ ನೀವು ನಿಮ್ಮ ಒಂದು ಹಳೆ ಫೋಟೋಗಳನ್ನು ನೀವು ಮಾಡ್ಕೋಬಹುದು ಸ್ನೇಹಿತರೆ. ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನಿಮಗೆ ಒಂದು ಜೆಮಿನಿ ಪ್ರಾಂಪ್ಟ್ ಅನ್ನೋದು ಬೇಕಾಗುತ್ತೆ. ಆ ಪ್ರಾಂಪ್ಟ್ ನಿಮ್ಗೆ ಬೇಕಾಗಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ನಿಮಗೆ ಒಂದು Website Link ಇರುತ್ತೆ, ಅಲ್ಲಿ ನಿಮಗೆ ಪ್ರಾಂಪ್ಟ್ ಅನ್ನೋದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸಿಕ್ಕ ನಂತರ ನೀವು ಏನು ಮಾಡ್ಬೇಕಂತಂದ್ರೆ, ಜಸ್ಟ್ ಜೆಮಿನಿ ಆ್ಯಪ್ ಇರುತ್ತಲ್ಲ ನಿಮ್ಮ ಮೊಬೈಲಲ್ಲಿ, ಆ ಒಂದು ಜೆಮಿನಿ ಆ್ಯಪನ್ನು ನೀವು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನಿಮ್ಮ ಹಳೆಯ ಫೋಟೋ ಇರ್ತಾವಲ್ಲ, ಹಳೆಯ ಫೋಟೋವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದಾಗ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಆ ಒಂದು ಪ್ರಾಂಪ್ಟ್ ಇರುತ್ತಲ್ಲ ಸ್ನೇಹಿತರೆ, ಆ ಪ್ರಾಂಪ್ಟ್ ಅನ್ನೋದು ಇಲ್ಲಿ ಬಂದು ಪೇಸ್ಟ್ ಮಾಡಿ ನೀವು ಈ ಥರ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡ್ತಿರ್ಬೋದು, ಈ ಒಂದು ಹಳೆ ಫೋಟೋ ಅನ್ನೋದು ನಿಮಗೆ ಹೊಸದಾಗಿ ನಿಮಗೆ ಕಲರ್ಫುಲ್ ಆಗಿ ನಿಮಗೆ ಸೂಪರಾಗಿ ಎಡಿಟಿಂಗ್ ಆಗಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ನೀವು ಇದರಲ್ಲಿ ಯಾವುದೇ ಥರ ಎಡಿಟಿಂಗ್ ಮಾಡಬೇಕಾಗಲ್ಲ ಸ್ನೇಹಿತರೆ. ಜಸ್ಟ್ ಈ ಒಂದು ಪ್ರಾಂಪ್ಟ್ ಹಾಕಿದ್ರೆ ಸಾಕು, ನಿಮಗೆ ಸೂಪರಾಗಿ ನಿಮ್ಮ ಒಂದು ಫೋಟೋವನ್ನು ನಿಮಗೆ ಎಡಿಟ್ ಮಾಡಿಕೊಡ್ತಾರೆ ಸ್ನೇಹಿತರೆ. ನೋಡ್ತಿರ್ಬೋದು, ನೋಡಿ ಸ್ನೇಹಿತರೆ, ನೋಡ್ತಿರ್ಬೋದು ಈ ಒಂದು ಫೋಟೋಗೆ ಯಾವ ರೀತಿ ಮಾಡಿದ್ದೀನಿ ಸ್ನೇಹಿತರೆ. ನೋಡ್ತಿರ್ಬೋದು ಎಡಿಟಿಂಗ್ ಅನ್ನೋದು ಈ ರೀತಿ ನಿಮ್ಮ ಒಂದು ಫೋಟೋವನ್ನು, ನಿಮ್ಮ ಹಳೆಯ ಫೋಟೋ ಆಗಿರ್ಬೋದು, ಯಾವುದೇ ಒಂದು ಡ್ಯಾಮೇಜ್ ಫೋಟೋ ಆಗಿರ್ಬೋದು, ಆ ಒಂದು ಫೋಟೋಗಳನ್ನ ನೀವು ಈ ರೀತಿ ಒಂದು ಪ್ರಾಂಪ್ಟ್ ಬಳಸಿ ನೀವು ಎಡಿಟ್ ಮಾಡ್ಕೊಳ್ಳೋ ಸ್ನೇಹಿತರೆ. ಈ ಒಂದು ಪ್ರಾಂಪ್ಟ್ ಬೇಕಾದರೆ ನಿಮಗೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು Website Link ಇರುತ್ತೆ, ಅಲ್ಲಿ ಹೋಗಿ ನೀವು ಆ ಒಂದು ಪ್ರಾಂಪ್ಟನ್ನು ನೀವು ತಗೊಂಡು ಇದರಲ್ಲಿ ನಿಮ್ಮ ಒಂದು ಫೋಟೋ ಹಾಕಿ ಜಸ್ಟ್ ಪೇಸ್ಟ್ ಮಾಡಿ ನೀವು ಈ ರೀತಿ ನೀವು ಫೋಟೋವನ್ನು ನೀವು ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.